ಮಹಾರಾಷ್ಟ್ರ ಮಳೆಗೆ ರಾಜ್ಯದ ಗಡಿ ಜಿಲ್ಲೆಗಳಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ. ಉತ್ತರ ಕರ್ನಾಟಕದ ಜೀವನದಿಗಳು ಅಪಾಯ ಮಟ್ಟ ಮೀರಿ ಹರಿತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ ರಿಪೋರ್ಟ್ ಇದೆ, ನೋಡ್ಕೊಂಬನ್ನಿ.
ಮಹಾರಾಷ್ಟ್ರದಲ್ಲಿ ಡೆಡ್ಲಿ ಮಳೆ, ಉಕ್ಕಿದ ಕೃಷ್ಣಾ ಭೀಮಾ ನದಿ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಿದ್ದು ಹತ್ತಾರು ಜಲಾಶಯಗಳಿಗೆ ಅಪಾರ ಪ್ರಮಾಣದ ನೀರು ಹರಿದು ಬಂದಿದೆ. ಡ್ಯಾಂಗಳಿಂದ ಲಕ್ಷ ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗ್ತಿದೆ. ಇದರಿಂದ ರಾಜ್ಯದಲ್ಲಿ ಹರಿಯುವ ನದಿಗಳು ಅಪಾಯ ಮಟ್ಟ ಮೀರಿ ಹರಿಯುತ್ತಿವೆ. Kalaburagi, ಯಾದಗಿರಿ, ರಾಯಚೂರಲ್ಲಿ ಪ್ರವಾಹ ಉಂಟಾಗಿದೆ. ಗಾಣಗಾಪುರದ ಸೇತುವೆ ಮುಳುಗಡೆ. ಮಹಾರಾಷ್ಟ್ರದ ಉಜನಿ ಡ್ಯಾಂನಿಂದ ಒಂದು ಲಕ್ಷದ ಎಂಬತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಭೀಮಾ ನದಿಗೆ ಬಿಡಲಾಗಿದೆ. ಇದರಿಂದ ಭೀಮಾ ನದಿ ರಣತಾಂಡವ ಆಡುತ್ತಿದೆ. Kalaburagi ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಗಾಣಗಾಪುರದ ಸೇತುವೆ ಸಂಪೂರ್ಣ ಜಲಾವೃತವಾಗಿದೆ. ಇದರಿಂದ ಗಾಣಗಾಪುರದಿಂದ ಜೇವರ್ಗಿಗೆ ಸಂಪರ್ಕ ಕಟ್ಟಾಗಿದೆ. ಸೇತುವೆಗೆ ಬ್ಯಾರಿಕೇಡ್ ಹಾಕಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ.
ಮಹಾರಾಷ್ಟ್ರದ ಮಹಾಮಳೆಗೆ ಕರ್ನಾಟಕದಲ್ಲಿ ಪ್ರವಾಹದ ಆತಂಕ ಎದುರಾಗಿರುವಂತದ್ದು. ಮಹಾರಾಷ್ಟ್ರದ ವೀರ್ ಮತ್ತೆ ಉಜ್ನಿ ಜಲಾಶಯದಿಂದ ಭೀಮಾ ನದಿಗೆ ಏಳು ಲಕ್ಷ ಕ್ಯೂಸೆಕ್ಸ್ ನೀರು ಹರಿಬಿಟ್ಟ ಪರಿಣಾಮ ಇದೀಗ Kalaburagi ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ದೇವಲಗಾಣಗಾಪುರದ ಸೇತುವೆ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು. ಬೆಳಗ್ಗೆಯಿಂದಲೂ ಕೂಡ ಏನು ಏಳು ಲಕ್ಷ ಕ್ಯೂಸೆಕ್ಸ್ ನೀರು ಹೊರ ಹರಿವು ನಿರಂತರವಾಗಿ ಭೀಮಾ ನದಿಯಿಂದ ದಾಟ್ಕೊಂಡು ಹೋಗ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಗಾಣಗಾಪುರದ ಏನು ಸೇತುವೆ ಇದೆ, ಇದು ಸಂಪೂರ್ಣವಾಗಿ ಮುಳುಗಡೆಯಾಗಿ ಸೇತುವೆ ಮೇಲಿಂದ ನೀರು ಪಾಸ್ ಆಗ್ತಾ ಇರುವಂತದ್ದು. ಸೊ ಸೇತುವೆ ಮುಳುಗಡೆ ಆದಂತಹ ಹಿನ್ನೆಲೆಯಲ್ಲಿ ಇದೀಗ ರಸ್ತೆ ಸಂಚಾರವನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿರುವಂತದ್ದು. ದೇವಲಗಾಣಗಾಪುರದಿಂದ ಜೇವರ್ಗಿಗೆ ಒಂದು ಕನೆಕ್ಟ್ ಆಗುವಂತ ಸೇತುವೆ ಇದಾಗಿರುವಂತದ್ದು.
ಯಲ್ಲಮ್ಮದೇವಿ ದೇಗುಲ ಮುಳುಗಡೆ. ಮಹಾರಾಷ್ಟ್ರ ಉಜನಿ ಡ್ಯಾಂನಿಂದ ಅಪಾರ ಪ್ರಮಾಣದ ನೀರು ಬಿಡಲಾಗ್ತಿದ್ದು ಭೀಮಾ ನದಿ ಉಕ್ಕಿ ಹರಿತಾ ಇದೆ. ಇದರಿಂದ ಅಫ್ಜಲ್ಪುರ ತಾಲೂಕಿನ ಮಣ್ಣೂರ ಗ್ರಾಮದ ಯಲ್ಲಮ್ಮದೇವಿ ದೇವಸ್ಥಾನ ಜಲಾವೃತವಾಗಿದೆ. ದೇವಸ್ಥಾನಕ್ಕೆ ತೆರಳುವ ಪ್ರಮುಖ ಮಾರ್ಗ ಬಂದ್ ಮಾಡಲಾಗಿದೆ. ಶ್ರಾವಣ ಮಾಸದ ಅಮಾವಾಸ್ಯೆ ಭಕ್ತರ ದಂಡು ಹರಿದು ಬರ್ತಿದ್ದು ಹೊರಗಡೆ ದೇವಿ ಪಾದುಕೆ ಇಟ್ಟು ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ.
ಮಹಾರಾಷ್ಟ್ರದಲ್ಲಿ ವ್ಯಾಪಕ ಮಳೆಯಾಗಿ ಮಹಾರಾಷ್ಟ್ರದ ವೀರ್ ಮತ್ತೆ ಉಜ್ನಿ ಜಲಾಶಯದಿಂದ ಭೀಮಾ ನದಿಗೆ ಒಂದು ಲಕ್ಷ ಎಂಬತ್ತೈದು ಸಾವಿರಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಬಿಟ್ಟ ಹಿನ್ನೆಲೆಯಲ್ಲಿ ಭೀಮಾ ನದಿಯಲ್ಲಿರುವಂತಹ ಏನು ಆ ಯಲ್ಲಮ್ಮ ದೇವಿ ದೇವಸ್ಥಾನ ಇದೀಗ ಸಂಪೂರ್ಣವಾಗಿ ಮುಳುಗಡೆ ಹಂತಕ್ಕೆ ಬಂದಿರುವಂತದ್ದು. Kalaburagi ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಮಣ್ಣೂರು ಗ್ರಾಮದಲ್ಲಿರುವಂತಹ ಯಲ್ಲಮ್ಮ ದೇವಿ ದೇವಸ್ಥಾನ ಭೀಮಾ ನದಿಯ ಮಧ್ಯದಲ್ಲಿರುವಂತದ್ದು. ಈ ಒಂದು ದೇವಸ್ಥಾನಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಬಂದು ದೇವಿಯ ದರ್ಶನವನ್ನ ಪಡಿತಾ ಇದ್ರು. ಆದ್ರೆ ನಿನ್ನೆಯಿಂದ ಏನು ಮಹಾರಾಷ್ಟ್ರದಿಂದ ಅಪಾರ ಪ್ರಮಾಣದಲ್ಲಿ ನೀರು ಹರಿಬಿಟ್ಟಂತ ಹಿನ್ನೆಲೆಯಲ್ಲಿ ನದಿಯ ದಡದಲ್ಲಿರುವಂತಹ ದೇವಿಯ ದೇವಸ್ಥಾನಕ್ಕೆ ತೆರಳುವಂತ ಏನು ಈ ಸೇತುವೆ ಏನಿದೆ, ಸೇತುವೆ ಸಂಪೂರ್ಣವಾಗಿ ಇದೀಗ ಮುಳುಗಡೆ ಆಗಿರುವಂತದ್ದು. ಸಹ ಯಾವುದೇ ರೀತಿಯಾದಂತಹ ಪೂಜಾ ಕೈಂಕರ್ಯಗಳು ನಡೀತಾ ಇಲ್ಲ. ಸೊ ಹಾಗಾಗಿ ಬಂದಂತ ಭಕ್ತರಿಗೆ ದರ್ಶನಕ್ಕಾಗಿ ವ್ಯವಸ್ಥೆ ಕಲ್ಪಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಇಲ್ಲಿ ಹೊರಭಾಗದಲ್ಲಿರುವಂತ ಏನೋ ಒಂದು ಗೇಟ್ ಏನಿದೆ, ಪ್ರಮುಖ ದ್ವಾರ ಏನಿದೆ, ಇಲ್ಲಿ ಭಕ್ತರಿಗೆ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಹಾಗಾಗಿ ಶ್ರಾವಣ ಮಾಸ ಮುಕ್ತಾಯ ಹಂತಕ್ಕೆ ಬರ್ತಾ ಇರುವಂತದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಆ ದೇವಸ್ಥಾನಕ್ಕೆ ಸಾಕಷ್ಟು ಜನ ಭಕ್ತರು ಕೂಡ ಇದೀಗ ಬರ್ ದೇವಸ್ಥಾನಕ್ಕೆ ಬರುವಂತ ಭಕ್ತರಿಗೆ ಇಲ್ಲೇ ಯಲ್ಲಮ್ಮ ದೇವಿಯ ಪಾದುಕೆಗಳನ್ನ ಇಟ್ಟು ಅವರಿಗೆ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಿರುವಂತದ್ದು. ಜೊತೆಗೆ ಭಕ್ತರು ಕೂಡ ಇಲ್ಲೇ ನಮಿಸಿ ಹೋಗ್ತಾ ಇರುವಂತದ್ದು. ಯಾಕಂತಂದ್ರೆ ಈಗಾಗಲೇ ದೃಶ್ಯದಲ್ಲೂ ಕೂಡ ನೋಡಬಹುದು, ಬಹಳ ದೊಡ್ಡ ಪ್ರಮಾಣದಲ್ಲಿ ನೀರಿನ ಹರಿವಿರುವಂತದ್ದು. ಜೊತೆಗೆ ಪೊಲೀಸರು ಕೂಡ ಇಲ್ಲೇ ಬೀಡ್ ಬಿಟ್ಟಿರುವಂತದ್ದು. ಅಂದ್ರೆ ಯಾರಾದ್ರೂ ಭಕ್ತರು ಅಥವಾ ಬೇರೆ ಬೇರೆಯವರು ಯಾರಾದ್ರೂ ಒಳಗಡೆ ದರ್ಶನಕ್ಕೆ ಹೋಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ, ಅವರಿಗೆ ಒಳಗಡೆ ಬಿಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಆ ಒಂದು ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿರುವಂತದ್ದು.
ಮೂವತ್ತೈದು ಹಳ್ಳಿಗಳಲ್ಲಿ ಪ್ರವಾಹ ಭೀತಿ. ಮಹಾರಾಷ್ಟ್ರದ ಉಜಿನಿ ವೀರ ಜಲಾಶಯದಿಂದ ಭಾರೀ ಪ್ರಮಾಣದ ನೀರು ಬಿಡಲಾಗುತ್ತಿದೆ. ಇದರಿಂದ ಯಾದಗಿರಿಯ ಗುರುಸಣಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ತುಂಬಿ ತುಳುಕ್ತಾ ಇದೆ. ಭೀಮಾ ನದಿಗೆ ಬರೋಬ್ಬರಿ ಒಂದು ಲಕ್ಷ ಅರವತ್ತು ಸಾವಿರ ಕ್ಯೂಸೆಕ್ ನೀರು ರಿಲೀಸ್ ಮಾಡಲಾಗಿದೆ. ಇದರಿಂದ ಮೂವತ್ತೈದು ಹಳ್ಳಿಗಳಿಗೆ ಪ್ರವಾಹ ಭೀತಿ ಎದುರಾಗಿದೆ.
ವಿಲೇಜಸ್ ಕೃಷ್ಣಾ ರಿವರಲ್ಲಿ ಮತ್ತು ಮೂವತ್ತೈದು ವಿಲೇಜಸ್ ಭೀಮಾ ರಿವರಲ್ಲಿ ಆಲ್ರೆಡಿ ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ ಬೇರೆ ಬೇರೆ ನೋಡಲ್ ಆಫೀಸರ್ಸ್ ಕೂಡ ನೇಮಕ ಮಾಡಿ ಅವರದ್ದು ಪ್ರತಿದಿನ ಅವ್ರ ಕಡೆಯಿಂದ ನಾವು ಅಪ್ಡೇಟ್ ಎಲ್ಲ ತಗೊಳ್ತಾ ಇದ್ದೀವಿ. ಮತ್ತು ನಮ್ಮ ಕಡೆ ಫೈರ್ ಡಿಪಾರ್ಟ್ಮೆಂಟ್ ಕಡೆ ಸುಮಾರು ಐದು ಬೋಟ್ಗಳು ಮತ್ತು ಬೇರೆ ಬೇರೆ ಸಾಧನ ಸಾಮಗ್ರಿಗಳು ಎಲ್ಲ ಇದ್ದಾವೆ.
ಸದ್ಯ ನದಿ ತೀರಗಳಿಗೆ ತೆರಳದಂತೆ ರೈತರಿಗೆ ಸೂಚಿಸಲಾಗಿದ್ದು, ಪ್ರವಾಹ ಪರಿಸ್ಥಿತಿ ಎದುರಿಸಲು ಜಿಲ್ಲಾಡಳಿತ ಸಿದ್ಧವಾಗಿದೆ. Bureau report, Republic Kannada. ಇದರಿಂದ ಅಫಜಲ್ಪುರ ತಾಲೂಕಿನ ಮಣ್ಣೂರ ಗ್ರಾಮದ ಯಲ್ಲಮ್ಮದೇವಿ ದೇವಸ್ಥಾನ ಜಲಾವೃತವಾಗಿದೆ. ದೇವಸ್ಥಾನಕ್ಕೆ ತೆರಳುವ ಪ್ರಮುಖ ಮಾರ್ಗ ಬಂದ್ ಮಾಡಲಾಗಿದೆ. ಶ್ರಾವಣ ಮಾಸದ ಅಮಾವಾಸ್ಯೆ ಭಕ್ತರ ದಂಡು ಹರಿದು ಬರ್ತಿದ್ದು, ಹೊರಗಡೆ ದೇವಿ ಪಾದುಕೆ ಇಟ್ಟು ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ.
ಮಹಾರಾಷ್ಟ್ರದಲ್ಲಿ ವ್ಯಾಪಕ ಮಳೆಯಾಗಿ ಮಹಾರಾಷ್ಟ್ರದ ವೀರ್ ಮತ್ತೆ ಉಜ್ನಿ ಜಲಾಶಯದಿಂದ ಭೀಮಾ ನದಿಗೆ ಒಂದು ಲಕ್ಷ ಎಂಬತ್ತೈದು ಸಾವಿರಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಬಿಟ್ಟ ಹಿನ್ನೆಲೆಯಲ್ಲಿ ಭೀಮಾ ನದಿಯಲ್ಲಿರುವಂತಹ ಏನು ಆ ಯಲ್ಲಮ್ಮ ದೇವಿ ದೇವಸ್ಥಾನ ಇದೀಗ ಸಂಪೂರ್ಣವಾಗಿ ಮುಳುಗಡೆ ಹಂತಕ್ಕೆ ಬಂದಿರುವಂತದ್ದು. Kalaburagi ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಮಣ್ಣೂರು ಗ್ರಾಮದಲ್ಲಿರುವಂತಹ ಯಲ್ಲಮ್ಮ ದೇವಿ ದೇವಸ್ಥಾನ ಭೀಮಾ ನದಿಯ ಮಧ್ಯದಲ್ಲಿರುವಂತದ್ದು. ಈ ಒಂದು ದೇವಸ್ಥಾನಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಬಂದು ದೇವಿಯ ದರ್ಶನವನ್ನ ಪಡಿತಾ ಇದ್ರು. ಆದ್ರೆ ನಿನ್ನೆಯಿಂದ ಏನು ಮಹಾರಾಷ್ಟ್ರದಿಂದ ಅಪಾರ ಪ್ರಮಾಣದಲ್ಲಿ ನೀರು ಹರಿಬಿಟ್ಟಂತ ಹಿನ್ನೆಲೆಯಲ್ಲಿ ನದಿಯ ದಡದಲ್ಲಿರುವಂತಹ ದೇವಿಯ ದೇವಸ್ಥಾನಕ್ಕೆ ತೆರಳುವಂತ ಏನು ಈ ಸೇತುವೆ ಏನಿದೆ, ಸೇತುವೆ ಸಂಪೂರ್ಣವಾಗಿ ಇದೀಗ ಮುಳುಗಡೆ ಆಗಿರುವಂತದ್ದು. ಸಹ ಯಾವುದೇ ರೀತಿಯಾದಂತಹ ಪೂಜಾ ಕೈಂಕರ್ಯಗಳು ನಡೀತಾ ಇಲ್ಲ. ಸೊ ಹಾಗಾಗಿ ಬಂದಂತ ಭಕ್ತರಿಗೆ ದರ್ಶನಕ್ಕಾಗಿ ವ್ಯವಸ್ಥೆ ಕಲ್ಪಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಇಲ್ಲಿ ಹೊರಭಾಗದಲ್ಲಿರುವಂತ ಏನೋ ಒಂದು ಗೇಟ್ ಏನಿದೆ, ಪ್ರಮುಖ ದ್ವಾರ ಏನಿದೆ, ಇಲ್ಲಿ ಭಕ್ತರಿಗೆ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಹಾಗಾಗಿ ಶ್ರಾವಣ ಮಾಸ ಮುಕ್ತಾಯ ಹಂತಕ್ಕೆ ಬರ್ತಾ ಇರುವಂತದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಆ ದೇವಸ್ಥಾನಕ್ಕೆ ಸಾಕಷ್ಟು ಜನ ಭಕ್ತರು ಕೂಡ ಇದೀಗ ದೇವಸ್ಥಾನಕ್ಕೆ ಬರುವಂತ ಭಕ್ತರಿಗೆ ಇಲ್ಲೇ ಯಲ್ಲಮ್ಮ ದೇವಿಯ ಪಾದುಕೆಗಳನ್ನ ಇಟ್ಟು ಅವರಿಗೆ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಿರುವಂತದ್ದು. ಜೊತೆಗೆ ಭಕ್ತರು ಕೂಡ ಇಲ್ಲೇ ನಮಿಸಿ ಹೋಗ್ತಾ ಇರುವಂತದ್ದು. ಯಾಕಂತಂದ್ರೆ ಈಗಾಗಲೇ ದೃಶ್ಯದಲ್ಲೂ ಕೂಡ ನೋಡಬಹುದು, ಬಹಳ ದೊಡ್ಡ ಪ್ರಮಾಣದಲ್ಲಿ ನೀರಿನ ಹರಿವಿರುವಂತದ್ದು. ಜೊತೆಗೆ ಪೊಲೀಸರು ಕೂಡ ಇಲ್ಲೇ ಬೀಡು ಬಿಟ್ಟಿರುವಂತದ್ದು. ಅಂದ್ರೆ ಯಾರಾದ್ರೂ ಭಕ್ತರು ಅಥವಾ ಬೇರೆ ಬೇರೆಯವರು ಯಾರಾದ್ರೂ ಒಳಗಡೆ ದರ್ಶನಕ್ಕೆ ಹೋಗಬಾರದು ಅನ್ನುವಂತ ನಿಟ್ಟಿನಲ್ಲಿ, ಅವರಿಗೆ ಒಳಗಡೆ ಬಿಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಆ ಒಂದು ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿರುವಂತದ್ದು.
ಮೂವತ್ತೈದು ಹಳ್ಳಿಗಳಲ್ಲಿ ಪ್ರವಾಹ ಭೀತಿ. ಮಹಾರಾಷ್ಟ್ರದ ಉಜಿನಿ ವೀರ ಜಲಾಶಯದಿಂದ ಭಾರೀ ಪ್ರಮಾಣದ ನೀರು ಬಿಡಲಾಗ್ತಿದೆ. ಇದರಿಂದ ಯಾದಗಿರಿಯ ಗುರುಸಣಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ತುಂಬಿ ತುಳುಕ್ತಾ ಇದೆ. ಭೀಮಾ ನದಿಗೆ ಬರೋಬ್ಬರಿ ಒಂದು ಲಕ್ಷ ಅರವತ್ತು ಸಾವಿರ ಕ್ಯೂಸೆಕ್ ನೀರು ರಿಲೀಸ್ ಮಾಡಲಾಗಿದೆ. ಇದರಿಂದ ಮೂವತ್ತೈದು ಹಳ್ಳಿಗಳಿಗೆ ಪ್ರವಾಹ ಭೀತಿ ಎದುರಾಗಿದೆ.
ವಿಲೇಜಸ್ ಕೃಷ್ಣಾ ರಿವರಲ್ಲಿ ಮತ್ತು ಮೂವತ್ತೈದು ವಿಲೇಜಸ್ ಭೀಮಾ ರಿವರಲ್ಲಿ ಆಲ್ರೆಡಿ ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ ಬೇರೆ ಬೇರೆ ನೋಡಲ್ ಆಫೀಸರ್ಸ್ ಕೂಡ ನೇಮಕ ಮಾಡಿ ಅವರದ್ದು ಪ್ರತಿದಿನ ಅವ್ರ ಕಡೆಯಿಂದ ನಾವು ಅಪ್ಡೇಟ್ ಎಲ್ಲ ತಗೊಳ್ತಾ ಇದ್ದೀವಿ. ಮತ್ತು ನಮ್ಮ ಕಡೆ ಫೈರ್ ಡಿಪಾರ್ಟ್ಮೆಂಟ್ ಕಡೆ ಸುಮಾರು ಐದು ಬೋಟ್ಗಳು ಮತ್ತು ಬೇರೆ ಬೇರೆ ಸಾಧನ ಸಾಮಗ್ರಿಗಳು ಎಲ್ಲ ಇದ್ದಾವೆ.
ಸದ್ಯ ನದಿ ತೀರಗಳಿಗೆ ತೆರಳದಂತೆ ರೈತರಿಗೆ ಸೂಚಿಸಲಾಗಿದ್ದು, ಪ್ರವಾಹ ಪರಿಸ್ಥಿತಿ ಎದುರಿಸಲು ಜಿಲ್ಲಾಡಳಿತ ಸಿದ್ಧವಾಗಿದೆ. Bureau report, Republic Kannada.